Hi friends, welcome back to my YouTube channel. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ subscribe ಮಾಡ್ಕೊಳ್ರಿ. ಯಾರೂ ಕೂಡ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ. ಯಾಕಂದರೆ ನಿಮ್ಗೆ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆ ಕಂಟೆಂಟ್ನ ಶೇರ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗ್ ಒಳಗೆ ಏನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದಷ್ಟು ಆನ್ಲೈನ್ ಆನ್ಲೈನ್ ಒಳಗೆ ಕಿಚನ್ ಪ್ರಾಡಕ್ಟ್ನ ಬೈ ಮಾಡಿದಾಗ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ಹೇಳಿ ಗೊತ್ತಿರಂಗಿಲ್ಲ. ಸೊ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಏನಂದ್ರೆ, ಕೆಲವೊಂದಷ್ಟು ಆನ್ಲೈನ್ ಶಾಪಿಂಗ್ ಮಾಡಿದಾಗ ಪ್ರಾಡಕ್ಟ್ಗಳು ಯಾವ ರೀತಿಯಾಗಿ ಬಂದಿರ್ತವೆ, ಬಾಕ್ಸಲ್ಲಿ ಏನೆಲ್ಲ ಹಾಕಿರ್ತಾರೆ, ಹೇಗೆ ಹಾಕಿರ್ತಾರೆ ಅನ್ನೋದ್ರ ಬಗ್ಗೆ ತೋರಿಸ್ತೇನೆ. ಸೊ ಹಿಂದಿನ ವ್ಲಾಗ್ ಯಾರೆಲ್ಲ ನೋಡಿಲ್ಲ, ಸೊ ಯಾರು ನೋಡಿಲ್ಲ ಅವರು ನೋಡಿರಿ ಪ್ಲೀಸ್. ಇಂಪಾರ್ಟೆಂಟು ಯೂಸ್ಫುಲ್ ಆಗಿರುವಂಥ ಕಂಟೆಂಟ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಇವಾಗ ಇಲ್ಲಿ ನೋಡ್ಬೋದು, ಒಂದಷ್ಟು ಪಟ್ಟಿಗಳದಾವ. ಇವೇನಪ್ಪ ಪಟ್ಟಿಗಳು ಅಂತ ಅನ್ಕೊಳತ್ತಿರ್ಬೋದು ನೀವು. ಇವು ಎಷ್ಟಂದ್ರೆ ಆರು ಪಟ್ಟಿಗಳದಾವ ನೋಡ್ರಿ. ಇವಕ್ಕೆ ಏನಂತಾರ ಅಂದ್ರೆ ಕಿಚನ್ ಒಳಗೆ ಯೂಸ್ ಮಾಡುವಂಥದ್ದು ಇದು spicy wooden rack ಅಂತಾರೆ ಇದಕ್ಕೆ. ಸೊ ಫುಲ್ ಫಿಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಈ ಥರ ಕೊಟ್ಟಿರ್ತಾರೆ, ಕಟ್ಟಿಗೆದಿದ್ದು ಅಂದ್ರೆ ವುಡ್ಡನ. ಸೊ ಆರು ಪಟ್ಟಿಗಳಿದ್ದು ಅದ್ರೊಳಗೆ ಯಾವ ರೀತಿಯಾಗಿರ್ತಾವೆ ಮತ್ತು ಅವನ್ನ ಫಿಟ್ ಹೆಂಗೆ ಮಾಡ್ಬೇಕು, ಫಿಟ್ ಮಾಡಿದ್ಮ್ಯಾಗ ಯಾವ ರೀತಿಯಾಗಿ ಅದು ಕಾಣಿಸ್ತೈತಿ ಅನ್ನೋದನ್ನು ತೋರಿಸ್ತೇನೆ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ನಿ, ಯಾಕಂದ್ರೆ ಒಂದು ಒಬ್ಬರು ಅದನ್ನ ರೆಡಿ ಮಾಡ್ಬೇಕಾದ್ರೆ ಒಬ್ಬರು ವ್ಲಾಗ್ ಮಾಡಬೇಕು. ಹಾಗಾಗಿ ನಾನು ನೀವೇ ಫಿಟ್ ಮಾಡಿರಿ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ನಿ. ಯಾಕಂದರೆ ನಾನೇನಾದರೂ ಫಿಟ್ ಮಾಡಬೇಕಾದ್ರೆ ಅವ್ರಿಗೆ ಅಷ್ಟು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಮತ್ತು ಆಮೇಲೆ ಈ ಥರ ಮಾಡಬೇಕಿತ್ತು, ಆ ಥರ ಮಾಡಬೇಕಿತ್ತು ಅಂತ ನಮ್ಗೆ ಇದಾಗ್ತೈತಿ. ಸೊ ಹಾಗಾಗಿ ಏನು ಬೇಡ, ನಾನೇ ವಿಡಿಯೋ ಮಾಡ್ತೀನಿ, ನೀವು ಫಿಟ್ ಮಾಡಿರಿ ಅಂತ ಹೇಳಿದ್ನಿ. ಅದಕ್ಕೆ ನೋಡ್ಬೋದು ಇಲ್ಲಿ ಕೆಳಗಡೆ ಒಂದು udan ಪಟ್ಟಿನ ಇಟ್ಕೊಂಡಾರ ಮತ್ತು ಮ್ಯಾಲ ಒಂದು ಇಟ್ಟಿದಾರ. ಈ ಮೇಲುಗಡೆದು ಕಾಣಿಸತ್ತಿರ್ಬೋದು ನಿಮ್ಗೆ. ಆ ಪಟ್ಟಿ ಒಳಗೆ ಹೋಲ್ಗಳು ಕಾಣಿಸಾಕತ್ತೈತಲ್ಲ, ಆ ಎಷ್ಟಂದ್ರೆ ಎಂಟು ಹೋಲ್ ಅದಾವ ನೋಡ್ರಿ. ಆ ಸೈಡ್ ಈ ಸೈಡ್ ಎರಡೆರಡು ಎರಡೆರಡು ಹೋಲ್ ಮಾಡಿದಾರ. ಸೊ ಆ ಹೋಲ್ ಒಳಗೆ ನಾವು ಒಂದೊಂದೇ ಪಟ್ಟಿನ ಜಾಯಿಂಟ್ ಮಾಡ್ಬೇಕಾಗ್ತೈತಿ. ನಟ್ಟು ಕೂಡ ಕೊಟ್ಟಿರ್ತಾರೆ ಅವ್ರು. ಸೊ ಆ ನಟ್ಟನ್ನು ಫಿಟ್ ಮಾಡಬೇಕು. ಸೊ ಇವರ ಸ್ಪೂನಿಂದ ಫಿಟ್ ಮಾಡತ್ತಾರೆ, ಯಾಕಂದ್ರೆ ಸ್ಕ್ರೂ ಡ್ರೈವರ್ ಅಂತಾರೆ ನೋಡ್ರಿ, ಅದು ಮಿಸ್ ಆಗಿತ್ತು, ಸೊ ಸಿಗ್ವಾತಾಗಿತ್ತು. ಸೊ ಹಾಗಾಗಿ ಇದರಲ್ಲೇ ಇದು ಮಾಡತ್ತಾರ. ನೋಡ್ಬೋದು ಈಗ ಫಸ್ಟ್ ಒನ್ ಪಟ್ಟಿ ಫಿಟ್ ಮಾಡಿದಾರೆ. ಸೆಕೆಂಡ್ ಒನ್ ನೋಡ್ರಿ. ಈಗ ಎಲ್ಲ ನಾಲ್ಕು ಕೂಡ ಫಿಟ್ ಮಾಡಿದಾರೆ. ಬಟ್ ಮಿಸ್ಟೇಕ್ ಆಗೈತೆ ನೋಡ್ರಿ. ಏನು ಮಿಸ್ಟೇಕ್ ಅಂದ್ರೆ ಅವು ಕಲರ್ ಮಾಡಿರ್ತಾರೆ ನೋಡ್ರಿ ಆ udan rackಗೆ ಪಟ್ಟಿಗಳಿಗೆಲ್ಲ ಕಲರ್ ಮಾಡಿರ್ತಾರಲ್ಲ, ಸೊ ನೋಡ್ಕೊಂಡು ಫಿಟ್ ಮಾಡ್ಬೇಕಾಗ್ತೈತಿ. ಇಲ್ಲಿ ನೋಡ್ಬೋದು ಒಂದು ಬೇರೆನ ಕಾಣತೈತಿ, ಥರ್ಡ್ ಒನ್ ಅದು ಮೇಲ್ಗಡೆ ಕಾಣಿಸತೈತಲ್ಲ ಬ್ಲ್ಯಾಕ್ ಕಾಣತೈತಿ, ಈ ಸೈಡ್ ಬೇರೆ ನೋಡ್ಬೋದು. ಇಲ್ಲಿ ಮೂರು ಕರೆಕ್ಟ್ ಅದಾವ, ಒಂದು ಕರೆಕ್ಟ್ ಆಗಿಲ್ಲ. ಸೊ ಮತ್ತೀಗ ರಿಪೀಟ್ ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಜಾಯಿಂಟ್ ಮಾಡ್ಬೇಕು. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಕೂಡ ವಿಡಿಯೋ ಮಾಡತ್ತಿದ್ದೆ ವಿಡಿಯೋ ಮಾಡಾಕತ್ತಿದ್ನಿ, ವಿಡಿಯೋ ಕಡೆ ಫೋಕಸ್ ಮಾಡಿದ್ನಲ್ಲ, ಸೊ ಅದು ಅಷ್ಟು ಸರಿಯಾಗಿ ನಂಗೆ ಗೊತ್ತಾಗಲಿಲ್ಲ. ಆಮೇಲೆ ನೋಡ್ಕೊಂಡ್ವಿ ನಾವು. ನೋಡ್ಬೋದು ಇಲ್ಲಿ ಎಲ್ಲ ಫಿಟ್ ಮಾಡಿ ಎಷ್ಟೊಂದು ಕಷ್ಟಪಟ್ಟು ಫಿಟ್ ಮಾಡಿದಾರೆ, ಬಟ್ ಒಂದು ಮಾತ್ರ ಮಿಸ್ ಆಗೈತಿ. ಸೊ ಯಾರು ಕೂಡ ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಫಸ್ಟಿಗೆನ ನೀವು ನೋಡ್ಕೊಂಡು ಬಿಡ್ರಿ ಕಲರ್ಗಳ್ನ, ಯಾಕಂದ್ರೆ ಒಂದು ಸೈಡ್ ಕಲರ್ ಇರ್ತದೆ, ಒಂದು ಸೈಡ್ ಕಲರ್ ಇರಂಗಿಲ್ಲ. ಇಲ್ಲಿ ನೋಡ್ರಿ, ನಾ ತೋರ್ಸಾಕತ್ತೇನಲ್ಲ, ಈ ಪಟ್ಟಿ ಕಲರ್ ಕಾಣ್ತೈತಿ, ಇದು ಕಾಣಿಸಂಗಿಲ್ಲ. ಸೊ ಇವಾಗ ಮತ್ತೆ ನಮ್ಮ ಕೆಲಸ ಹತ್ತಿತ್ತ, ಮತ್ತು ಇವಾಗ ಬಿಚ್ಚಬೇಕು. ಈಗ ಚಾಕು ತೊಗೊಂಡಾರ. ಸೊ ನೋಡ್ಬೋದು ಎಲ್ಲನೂ ಫಿನಿಶ್ ಮಾಡಿಬಿಟ್ರು ಅವರು. ಅದೇನು ನಾನು ಮತ್ತೆ ತೆಗಿಯೋದನ್ನು ನಾನು ವಿಡಿಯೋ ಮಾಡಲಿಲ್ಲ, ಫುಲ್ ಫಿನಿಶ್ ಆದ್ಮ್ಯಾಗ ವಿಡಿಯೋ ಮಾಡಿದ್ದೇನೆ.
ವಾಲ್ ಫಿಟ್ ಮಾಡ್ಬೋದು ಬೇಕಂದ್ರೆ. ಬೇಡ.
ಸೊ ಈ ಥರ ಮಾಡಿದ್ವಿ, ಅದಂತೂ ಮುಗೀತು. ನೆಕ್ಸ್ಟ್ ನಾನು ಇವಾಗ ಏನು ತೋರ್ಸಾಕತ್ತೇನಂದ್ರೆ ಒಂದು ಪ್ರಾಡಕ್ಟನ್ನು ತೋರ್ಸಾಕತ್ತೇನೆ. ನಾನು ಆಲ್ರೆಡಿ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿದ್ದೇನಲ್ಲ, ಅದ್ರೊಳಗೆ ನೋಡಿರ್ಬೇಕು ನೀವು. ಕಿಚನ್ ಪ್ರಾಡಕ್ಟ್ ವಿಡಿಯೋ ನಾನು ಅನ್ಬಾಕ್ಸಿಂಗ್ ಮಾಡೋದನ್ನು ತೋರಿಸಿದ್ದೇನೆ, ಜೊತೆಗೆ ಕಿಚನ್ ಕ್ಲೀನ್ ಮಾಡೋದು, ಆಮೇಲೆ ಕಿಚನ್ ಮೇಕ್ ಓವರ್ ಮಾಡೋದು ಎಲ್ಲನೂ ತೋರಿಸಿದ್ದೇನೆ. ಸೊ ಇದ್ರೊಳಗೆ ಹಳೇದು ಏನು ತೋರಿಸಿದೇನಲ್ಲ ಅದ್ರೊಳಗಿಂದನ ಪ್ರಾಡಕ್ಟ್ನ ತೋರ್ಸಾತೇನೆ. ಯಾಕಂದ್ರೆ ಇದು ನಾನು ವಿಡಿಯೋ ಮಾಡಿದ್ದೆ, ಬಟ್ ಅದ್ರೊಳಗೆ ಆ್ಯಡ್ ಮಾಡಿರಲಿಲ್ಲ. ಆಲ್ರೆಡಿ ನಾನು ಏನು ಶೇರ್ ಮಾಡ್ಕೊಂಡಿದ್ದೀನಲ್ಲ ಆ ವ್ಲಾಗ್ ಒಳಗೆ ಇದನ್ನ ಆ್ಯಡ್ ಮಾಡಿಲ್ಲ. ಸೊ ಹಾಗಾಗಿ ಇನ್ನೊಂದು ಸಾರಿ ತೋರಿಸ್ಬೇಕು ಅಂದ್ಕೊಂಡು ಈ ಕ್ಲಿಪ್ಪಿಂಗ್ಗಳನ್ನ ಇದ್ರೊಳಗೆ ಜಾಯಿಂಟ್ ಮಾಡಿದ್ದೇನೆ. ಅಂದರೆ ಈ ವ್ಲಾಗ್ ಒಳಗೆ ಆ್ಯಡ್ ಮಾಡಿ ತೋರ್ಸಾಕತ್ತೇನೆ. ಬಾಕ್ಸ ಏನಂದ್ರೆ ನೋಡ್ಬೋದು ನೀವು, ಅಲ್ಲೇ ಇಲ್ಲೇ ಸ್ವಲ್ಪ ಎಲ್ಲ ಕಿತ್ತಿ ಕಿತ್ತೈತೆ ನೋಡ್ರಿ. ಯಾಕಂದ್ರೆ ಅವರು ಸಾಕಷ್ಟು ಪ್ರಾಡಕ್ಟ್ನ ಬ್ಯಾಗ್ ಒಳಗೆ ಹಾಕ್ಕೊಂಡು ತೊಗೊಂಡು ಬರ್ತಿರ್ತಾರೆ, ಕೆಲವೊಂದೆಲ್ಲ ಇದಾಗಿರ್ತವೆ. ಹೊರಗಡೆ ಆ ಥರ ಕಿತ್ತಿದ್ರು ಪರವಾಗಿಲ್ಲ, ಬಟ್ ಒಳಗಡೆ ನಮ್ಮ ಪ್ರಾಡಕ್ಟ್ ಚೆನ್ನಾಗಿರ್ಬೇಕು ನೋಡ್ರಿ, ಅದು ಮೇನ್ ಇಂಪಾರ್ಟೆಂಟ್. ಕೆಲವೊಂದು ಸಾರಿ ಬಾಕ್ಸ್ ಎಲ್ಲ ಕರೆಕ್ಟ್ ಇರ್ತದೆ ನೋಡೋಕೆ, ಒಳಗಡೆ ಪ್ರಾಡಕ್ಟ್ ಚೆನ್ನಾಗಿರಂಗಿಲ್ಲ. ಸೊ ಆ ಥರ ಇರಬಾರ್ದು. ಈಗ ನೋಡ್ಬೋದು ನಮ್ಮದು ಏನು ಪ್ರಾಡಕ್ಟ್ ಇದು ಅಂತಂದ್ರೆ, ಇದು ಕೈ ಒಳಗೆ ಏನು ತೋರ್ಸಾತೇನಲ್ಲ, ಇದು ಪ್ಯಾಕೆಟ್ ಒಳಗಿಂದು ಫಿಟ್ ಮಾಡೋದು ನೋಡ್ರಿ. ಅಂದ್ರೆ ಕ್ಯಾಪ್ ಅಂತಾರೆ ಇದಕ್ಕೆ. ಇದು ಏನಂದ್ರೆ ಸ್ಟೀಲ್ ರ್ಯಾಕ್ ನೋಡ್ರಿ. ಆವಾಗಲೇ ನಾನು udan rack ತೋರಿಸಿದ್ನಿ, ಆಮೇಲೆ ಇದು ಏನಂದ್ರೆ ಸ್ಟೀಲ್ ರ್ಯಾಕ್. ಈ ಸ್ಟೀಲ್ ರ್ಯಾಕ್ಗೆ ಎರಡು ಸ್ಟೆಪ್ ಅಷ್ಟು ಅದಾವ. ಸೊ ಕೆಳಗಡೆ ಸ್ವಲ್ಪ ಡೇಂಜರಸ್ ಅಂತಲೇ ಹೇಳ್ಬೋದು. ಅದು ಹಂಗೆ ಅದು ಕೈಗದು ಹತ್ತಿದ್ರೆ ಭಾಳ ಕೆಟ್ಟ ಪೆಟ್ಟಾಗ್ತದೆ. ಸೊ ಅದು ಇಟ್ರೂ ಸರಿಯಾಗಿ ಅದು ಇದಾಗಬೇಕು. ಹಾಗಾಗಿ ಅವರು ಏನಂದ್ರೆ ಕ್ಯಾಪ್ ಕೊಟ್ಟಿರ್ತಾರೆ ರೆಡ್ ಕಲರ್ ಒಳಗೆ. ಸೊ ಒಂದು ಎಕ್ಸ್ಟ್ರಾನನ್ನ ಕೊಟ್ಟಿರ್ತಾರೆ, ಒಂದು ಮಿಸ್ ಆದ್ರೆ ಅದು ಒಂದು ಮತ್ತೆ ಹಾಕ್ಬೋದು ಅಂಥೇಳಿ ನಮ್ಮ ಹಸ್ಬೆಂಡ್ ಅವರು ಅದನ್ನ ಫಿಟ್ ಮಾಡತ್ತಾರ ನೋಡಿರಿ. ಕ್ಯಾಪ್ ಅಂತೂ ಈ ಥರ ಇರ್ತದೆ. ಸೊ ನಾಲ್ಕು ಏನು ಕ್ರಾಸ್ ಅಂದ್ರೆ ಕಾರ್ನರ್ಗೆ ಏನು ಇದು ಬಂದಿರ್ತದಲ್ಲ, ಅದಕ್ಕೆ ನಾವು ಹಾಕ್ಬೇಕು. ಸೊ ಅದನ್ನು ಹಾಕಿದ ಮೇಲೆ ನಾವು ಕಿಚನ್ ಒಳಗೆ ಇಟ್ಟರೆ ಕರೆಕ್ಟಾಗಿ ಕೂಡ್ತೈತಿ, ಅಳಗಾಡಂಗಿಲ್ಲ. ಸೊ ಈ ಥರ ಫಿಟ್ ಮಾಡಕತ್ತಾರ ನೋಡಿರಿ.
ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತದ ಮರೀದನ ಕಮೆಂಟ್ ಮಾಡಿರಿ ನಿಮ್ಮ ಅನಿಸಿಕೆಗಳನ್ನ, ಮತ್ತು ಲೈಕ್ ಕೂಡ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ ಫ್ರೆಂಡ್ಸ. ನೀವು ಶೇರ್ ಮಾಡೋದ್ರಿಂದ ನನಗೆ ಯೂಸ್ ಆಗ್ತದೆ, ನಿಮಗೂ ಕೂಡ ಯೂಸ್ ಆಗ್ತದೆ. ನೀವು ಯಾರಿಗೆ ಶೇರ್ ಮಾಡಿರ್ತೀರಿ ಅವ್ರಿಗೂ ಕೂಡ ಯೂಸ್ ಆಗ್ತದೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಒನ್ನು ಒಂದು ಬಾಕ್ಸ್ ಒಳಗೆ ಏನೈತಂತ ತೋರಿಸ್ತಾನೆ. ಇದು ಓಪನ್ ಮಾಡಾಕತ್ತೇನ, ಸಾರಿ ನಾನು ಓಪನ್ ಮಾಡತ್ತಿಲ್ಲ, ನನ್ನ ಮಗ ನಮ್ಮ ಚಿನ್ನು ಓಪನ್ ಮಾಡತ್ತಾನ. ಹೊಸ್ದಾಗಿ ಏನಾದರೂ ಆರ್ಡ್ರ್ ಬಂದಾಗ ಫಸ್ಟ್ ಫಸ್ಟ್ ನೋಡೋದನ ಅವನ. ನೋಡಿದ ತಕ್ಷಣ ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಇರ್ತಾನೆ, ಏನಿರ್ಬೋದು, ಏನು ಮಮ್ಮ ಏನು ಆರ್ಡ್ರ್ ಮಾಡಿದ್ದಿ ಅಂಥೇಳಿ. ಸೊ ಹಾಗಾಗಿ ನಾನು ಓಪನ್ ಮಾಡ್ತೇನೆ ಅನ್ನತ್ತಿದ್ದ, ಓಕೆ ಅಂದಿದ್ನಿ, ಓಪನ್ ಮಾಡಿದ. ಸೊ ಇದ್ರೊಳಗೆ ಏನದಾವ ಅಂದ್ರೆ ಕೆಲವೊಂದಷ್ಟು ನಾನು ವಾಲ್ ಹ್ಯಾಂಗಿಂಗ್ ಮಾಡೋಕೆ ಆರ್ಡ್ರ್ ಮಾಡಿದ್ದೆ. ಎರಡು ಟೈಪ್ ಅದಾವ ಇವ, ನೋಡ್ಬೋದು ಇಲ್ಲಿ ಎರಡು ಪ್ಲಾಸ್ಟಿಕ್ ಒಳಗೆ ಕೊಟ್ಟಿದ್ದಾರೆ. ಸೊ ಎರಡನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಅದಾವ. ಸೊ ಇವಾಗ ನಾನು ಎಲ್ಲನೂ ಓಪನ್ ಮಾಡಿ ಕೆಳಗೆ ಇಡಾಕತ್ತಾನ. ನೋಡ್ಬೋದ ಡಿಫ್ರೆಂಟ್ ಅಂದ್ರೆ ಯಾವ್ಯಾವ ಥರ ಅದಾವ ಅಂಥೇಳಿ. ಒಂದು ಬೇರೆ ಶೇಪ್ ಒಳಗೈತಿ, ಇನ್ನೊಂದು ಬೇರೆ ಶೇಪ್ ಒಳಗೈತಿ. ಸೊ ಎರಡೂ ಕೂಡ ತುಂಬಾ ಯೂಸ್ ಆಗ್ತವೆ. ಈಗ ಬಾಡಿಗೆ ಮನೆಯೊಳಗದು ಇರೋರಿಗಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಬಾಡಿಗೆ ಅಂತ ಅಷ್ಟೇ ಅಲ್ಲ, ಸ್ವಂತ ಮನೆಯವರು ಕೂಡ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಏನಂದ್ರೆ ಬಾಡಿಗೆ ಮನೆಯವರು ಯೂಸ್ ಮಾಡ್ತಾರೆ. ಯಾಕಂದ್ರೆ ಸುಮ್ಮನೆ ಗೋಡೆ ಮೇಲೆ ಮೊಳೆದು ಬಡಿಯೋಕ್ಕಿಂತನೂ ಈ ಥರ ಯೂಸ್ ಮಾಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ನಾನು ಏನು ಓಪನ್ ಮಾಡಾಕತ್ತೇನ, ಇದು ಈ ಥರ ಫಸ್ಟಿಗೆ ಕವರೆಲ್ಲ ಈ ಥರ ಕೊಟ್ಟಿರ್ತಾರೆ ನೋಡಿರಿ. ಆಮೇಲೆ ಒಳಗಡೆ ಏನೈತೆ ಅಂದ್ರೆ ಇದು ಗ್ರೀನ್ ಮ್ಯಾಟ್, ಇದಕ್ಕೆ ಗ್ರಾಸ್ ಮ್ಯಾಟ್ ಅಂತಲೂ ಕೂಡ ಕರೀತಾರೆ. ಇದಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ, ತುಂಬಾ ಇಷ್ಟನೂ ಆಗ್ತೈತಿ. ಯಾಕಂದ್ರೆ ಗ್ರೀನ್ ಮ್ಯಾಟ್ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಇವನ್ ಇವಾಗ ಏನಂದ್ರೆ ಹೋಟೆಲ ರೆಸ್ಟೋರೆಂಟಾಗ ಹೋದಾಗೂ ಕೂಡ ಅಲ್ಲೂ ಕೂಡ ಗ್ರೀನ್ ಮ್ಯಾಟನ್ನು ತುಂಬಾ ನೋಡಿದ್ದೆ ನಾನು. ಸೊ ನೋಡಿದಾಗೆಲ್ಲ ಭಾಳ ಇಷ್ಟ ಆಗ್ತಿರ್ತೈತಿ. ಬಟ್ ಅವರು ಯೂಸ್ ಮಾಡುವಂಥದ್ದು ಬೇರೆಯೇ ಇರ್ತೈತಿ. ಈಗ ನಾವೇನು ಯೂಸ್ ಮಾಡತ್ತೀವಿ ಇದು ಬೇರೆ, ಇದು ಮನೆಯೊಳಗದು ಯೂಸ್ ಮಾಡುವಂಥದ್ದು. ಸೊ ಡೆಕೋರೇಷನ್ಗೂ ಯೂಸ್ ಆಗ್ತೈತಿ. ಆಮೇಲೆ ನೆಕ್ಸ್ಟ್ ಪ್ರಾಡಕ್ಟು ಏನಪ್ಪ ಅಂತಂದ್ರೆ ಓಪನ್ ಮಾಡೋಣಂತ ಫಸ್ಟಿಗೆ. ಇದು <laughs> ಫುಲ್ಲು ಫಿಟ್ ಅಂದ್ರೆ ಫಿಟ್ ಐತೆ ನೋಡಿರಿ. ಸೊ ಹಾಗಾಗಿ ನೋಡಿಕೊಂಡು ಕಟ್ ಮಾಡ್ಬೇಕೇನು ಇದನ್ನ. ಏನಂದ್ರೆ ಒಂದೊಂದು ಸಾರಿ ಸ್ಟಿಕ್ ಮಾಡಿರ್ತಾರಲ್ಲ, ಅದು ಫುಲ್ ಮ್ಯಾಲನ್ನ ಇದು ಮಾಡಿರ್ತಾರೆ ನೋಡಿರಿ. ಸೊ ಅದು ಕೂಡ ಕಟ್ ಆಗಿಬಿಡ್ತೈತಿ. ಒಂದೊಂದು ಸಾರಿ ಬೇಡ ಅದನ್ನು ಬಿಟ್ಟು ಕಟ್ ಮಾಡ್ಬೇಕಂತ ಎಷ್ಟೇ ಇದು ಮಾಡಿದ್ರು ಅನಿವಾರ್ಯ ಕಟ್ ಮಾಡಲೇಬೇಕಾಗ್ತೈತಿ. ಕಟ್ ಮಾಡಿದ ಕೂಡಲೇ ಅದು ಬೇರೆ ಇದು ಬೇರೆ ಆಗಿಬಿಡ್ತದೆ. ಸೊ ಪರವಾಗಿಲ್ಲ, ಹೆಂಗೋ ಅದನ್ನು ಓಪನ್ ಮಾಡಿ ಯೂಸ್ ಮಾಡಲೇಬೇಕು. ಸೊ ಬರ್ರಿ ಓಪನ್ ಮಾಡಾಕತ್ತೇನ. ನೋಡ್ಬೋದು ಎಷ್ಟು ಫಿಟ್ ಅಂದ್ರೆ ಫಿಟ್ ಜಿಗಟ್ ಪಟ್ಟಿ ಹಚ್ಚಿದಾರಂದ್ರೆ ನೋಡಿರಿ ಇಲ್ಲಿ ಎಷ್ಟು ಫಿಟ್ ಆಗೈತಿ. ಆಮೇಲೆ ಈ ಕಡೆನೂ ಕಟ್ ಮಾಡ್ಬೇಕು. ನಾನು ಅಂದ್ಕೊಂಡಿದ್ದೆ ಮ್ಯಾಲಷ್ಟ ಅಂಥೇಳಿ, ಆಮೇಲೆ ನೋಡಿದ ಕೂಡಲೇ ಈ ಕಡೆನೂ ಬರ್ಬಾತ್ ನೋಡಿರಿ. ಸೊ ಈ ಕಡೆನೂ ಕಟ್ ಮಾಡ್ಬೇಕಾ, ಕಟ್ ಮಾಡಿದ್ರನ ಓಪನ್ ಆಗ್ತೈತದ ನೋಡಿರಿ. ಸೊ ಇದ್ರೊಳಗೆ ಏನು ಅದಾವಂತ ಹೇಳಿ ತೋರಿಸ್ತೇನಂತ ನೋಡಿರಿ. ಬಾಕ್ಸ್ ಒಳಗೆ ಈ ಥರ ಪ್ಯಾಕಿಂಗ್ ಮಾಡಿರ್ತಾರೆ. ಇದ್ರೊಳಗೆ ಎಷ್ಟೊಂದು ಐಟಮ್ಸ್ ಅದಾವ. ನೋಡಿದ್ರೆ ಸಣ್ಣ ಒಂದು ಬಾಕ್ಸು, ಬಟ್ ಒಳಗಡೆ ಮಾತ್ರ ಪ್ರಾಡಕ್ಟ್ ಸಿಕ್ಕಾಪಟ್ಟೆ ಅದಾವ. ಬ್ರಷ್ಷು ಮತ್ತದು ಆಯಿಲ್ ಹಾಕುವಂಥದ್ದು, ಬಾಟಲು ಡಿಸ್ಪೆನ್ಸರು, ಬಾಟಲ್ಗಳು. ಬಾಟಲ್ಗಳಂತೂ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದಾರೆ ಅಂದ್ರೆ ಅಂದ್ರೆ ಅವೇನು ಡ್ಯಾಮೇಜ್ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಚಂದ ಅಂದ್ರೆ ಚಂದ ಅದು ನೋಡ್ಬೋದು ಇಲ್ಲಿ ಪ್ಯಾಕಿಂಗ. ಇದೊಂದು ನಂಗೆ ಲೈಕ್ ಐತ ಪ್ಯಾಕಿಂಗ. ನಾನು ಅಂದ್ಕೊಂಡಿದ್ದೆ ಈ ಥರ ಬರಂಗಿಲ್ಲೇನೋ, ಸುಮ್ಮ ಹಂಗೆ ಬಾಕ್ಸ್ ಒಳಗೆ ಇಟ್ಟಿರ್ತಾರೇನೋ ಏನಾದರೂ ಇದನ್ನು ಮಾಡಿ ಪೇಪರ್ ಅದು ಇದು ಮಾಡಿ ಅಂಥೇಳಿ, ಬಟ್ ಹಾಗಿಲ್ಲ, ಫುಲ್ ಸೇಫ್ಟಿಯಾಗಿ ಇರಲಿ ಅಂಥೇಳಿ ಇಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿರ್ತಾರೆ. ಸೊ ಏನೂ ಡ್ಯಾಮೇಜ್ ಆಗಂಗಿಲ್ಲ. ಭಾಳ ಜೋರು ಇದು ಮಾಡಿಕೊಂಡು ಒಂದರ ಮ್ಯಾಗ ಒಂದು ಒಕ್ಕೊಂಡು ಬಂದ್ರೂ ಅಷ್ಟೊಂದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರೋಂಗಿಲ್ಲ. ಸೊ ಬರೀ ಓಪನ್ ಮಾಡೋಣಂತ ಗ್ಲಾಸ್ದ ಅದ ಇವ, ಅಂದ್ರೆ ಕಾಜಿನವ ನೋಡಿದ್ರನ ಗೊತ್ತಾಗತ್ತಿರ್ಬೋದು ನಿಮ್ಗೆ. ಇವು ಬಾಟಲ್ ನೋಡ್ರಿ, ಆಯಿಲ್ ಬಾಟಲ, ಆಯಿಲ್ ಡಿಸ್ಪೆನ್ಸರ್ ಅಂತಾರಲ್ಲ. ಸೊ ಎಷ್ಟಂದ್ರೆ ಎಷ್ಟು ಜಿಗಟ್ ಪಟ್ಟಿ ಹಚ್ಚಿದಾರೆ ಎಲ್ಲ ಕಡೆನೂ ಒಂದೊಂದು ಹಂಗೆ ಸಿಕ್ಕಾಪಟ್ಟೆ. ನೋಡ್ಬೋದಾ. ಈಗ ಇಡಾಕತ್ತೇನ, ನೋಡಾಕ ಎಷ್ಟು ಲುಕ್ಕಾಗಿ ಕಾಣಕತ್ತೈತಿ. ಆಯಿಲ್ ಹಾಕಿ ಯೂಸ್ ಮಾಡಕತ್ರೆ ಎಷ್ಟು ಚಂದ ಅನಿಸ್ತೈತಿ. ನಾನು ಏನಂದ್ರೆ ಪ್ಲಾಸ್ಟಿಕ್ ಒಳಗದು ಯೂಸ್ ಮಾಡೋದು ಬೇಡ, ಸ್ವಲ್ಪ ಅವಾಯ್ಡ್ ಮಾಡೋಣ ಅಂಥೇಳಿ ಅಲ್ಲಿ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡೋಕೆ ಟ್ರೈ ಮಾಡಾಕತ್ತೇನ. ಎಲ್ಲನೂ ಫುಲ್ ಕರ ಏನದು ಹಂಡ್ರೆಡ್ ಪರ್ಸೆಂಟ್ ಅಂತೂ ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋಕೆ ಸಾಧ್ಯನೇ ಇಲ್ಲ, ಒಂದಿಲ್ಲ ಒಂದು ಯೂಸ್ ಮಾಡಲೇಬೇಕಾಗ್ತೈತಿ. ಸೊ ಇದು ಸ್ಪೈಸಿದು ಬಾಟಲ, ಸಣ್ಣ ಸಣ್ಣದ ಇವ. ನೆಕ್ಸ್ಟು ಏನು ಪ್ರಾಡಕ್ಟು ಅಂತ ತೋರಿಸ್ತೇನೆ ಇಲ್ಲಿ ನೋಡಿರಿ. ಇದಂತೂ ಬಾಕ್ಸ್ ಒಳಗೆ ಬಂದಿಲ್ಲ, ಇದು ಜಸ್ಟ್ ಹಂಗೆ ಕವರ್ ಒಳಗೆ ಇದು ಮಾಡಿದಾರೆ ನೋಡಿರಿ, ಪ್ಲಾಸ್ಟಿಕ್ ಕವರ್ ಒಳಗೆ. ಬಾಕ್ಸ್ ಯಾಕೆ ಕೊಟ್ಟಿಲ್ಲ ಅಂದ್ರೆ ಇದು ಬಹುಶಃ ನನಗೆ ಅನ್ಸೋ ಮಟ್ಟಿಗೆ ಬಾಕ್ಸ್ ಒಳಗೆ ಹಿಡ್ಸಂಗಿಲ್ಲ ಅನಿಸ್ತೈತಿ, ಗೊತ್ತಿಲ್ಲ ಅವ್ರ ಥಿಂಕಿಂಗ್ ಹೆಂಗಿರ್ತದ ಅಂಥೇಳಿ. ಸೊ ಪ್ಲಾಸ್ಟಿಕ್ ಒಳಗೆ ಕೊಟ್ಟಿದ್ರು, ಆದ್ರೆ ಪ್ಲಾಸ್ಟಿಕ್ ಹೊರಗಡೆ ಎಲ್ಲ ಅದು ದಾಟಿ ಬಂದಿತ್ತು ಸ್ಟೀಲ್ದು ಇದನ್ನು. ಸೊ ಇದು ಒಳಗಡೆ ಚೆನ್ನಾಗೈತೋ ಇಲ್ಲೋ ನೋಡೋಣ ಅಂತ. ಈಗ ಇದಕ್ಕೂ ಕೂಡ ಇಷ್ಟು ಚೆನ್ನಾಗಿ ಕವರ್ ಮಾಡಿದಾರಲ್ಲ, ಪ್ಲಾಸ್ಟಿಕ್ ರ್ಯಾಪ್ ಮಾಡಿದಾರೆ, ಫುಲ್ ಅಂದ್ರೆ ಫುಲ್ ರ್ಯಾಪ್ ಮಾಡಿದಾರೆ, ಗಟ್ಟಿ ಅಂದ್ರೆ ಗಟ್ಟಿ ಕೂತೈತಿ. ಇದ್ರೊಳಗೆ ಒಂದೇ ಪ್ರಾಡಕ್ಟ್ ಇಲ್ಲ, ಇದ್ರೊಳಗೆ ಎರಡು ಪ್ರಾಡಕ್ಟ್ ಅದಾವ ನೋಡ್ರಿ. ಒಂದರೊಳಗೆ ಒಂದು ಪ್ರಾಡಕ್ಟ್ನ ಹಾಕಿಬಿಟ್ಟು ಪ್ಯಾಕ್ ಮಾಡಿದಾರೆ. ಎರಡು ಏನೇನು ಅದಾವ ಅಂಥೇಳಿ ತೋರಿಸ್ತಾರಂತ. ಫಸ್ಟಿಗೆ ಈ ಒಂದು ಪ್ಲಾಸ್ಟಿಕ್ದು ಏನಿದು ಕವರ್ ಮಾಡಿದಾರಲ್ಲ, ಇದನ್ನೆಲ್ಲ ಕಟ್ ಮಾಡಿಬಿಡೋಣಂತೆ. ಕಟ್ ಮಾಡಿ ತಗೊಳ್ಬೇಕು. ಅದಂತೂ ಬರೋ ಹಂಗೆ ಕಾಣಂಗಿಲ್ಲ, ಯಾಕಂದ್ರೆ ಒಳಗಡೆ ಫುಲ್ ಫಿಟ್ ಆಗಿಬಿಟ್ಟೈತದ. ಸೊ ಅದು ಏನಪ್ಪ ಅಂದ್ರೆ ಇದು ಕಪ್ಗಳು ಹಾಕೋದು ನೋಡ್ರಿ, ಕಪ್ ಹಾಕುವಂಥದ್ದು ಸ್ಟೀಲ್ ರ್ಯಾಕ್, ಸ್ಟೀಲ್ ಹೋಲ್ಡರ್ ಅಂತ ಅನ್ಬೋದು. ಸೊ ಅದು ಸ್ಟ್ಯಾಂಡ್ ನೋಡ್ರಿ, ಚೆನ್ನಾಗೈತೆ ಅದು ಕೂಡ, ಗಟ್ಟಿಮುಟ್ಟೈತಿ, ಸ್ಟ್ರಾಂಗ್ ಐತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕೈ ಒಳಗೆ ಹಿಡ್ದ ಕೂಡಲೇ ನಂಗೆ ಗೊತ್ತಾಗತೈತಿ ಫುಲ್ ಸ್ಟ್ರಾಂಗ್ ಐತೆ ಅಂಥೇಳಿ. ಇದು ಕೂಡ ಸ್ಟ್ರಾಂಗ್ ಐತಿ. ಇನ್ನೂ ಪ್ಲಾಸ್ಟಿಕ್ ಅಂತೂ ಕ ಫುಲ್ ತೆಗಿಯೋಕ್ಕಾಗಿಲ್ಲ, ಇದೆಲ್ಲ ತೆಗಿಬೇಕು. ಈ ಎಲ್ಲ ಪ್ರಾಡಕ್ಟ್ಗಳ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇನೆ. ಯಾರಿಗೆಲ್ಲ ಬೇಕು ಅನಿಸುತ್ತಿ ನೀವು ಡಿಸ್ಕ್ರಿಪ್ಷನ್ ಒಳಗೆ ಹೋಗಿಬಿಟ್ಟು ಚೆಕ್ ಮಾಡಿ ನೋಡಿ ನೀವು ತೊಗೊಳ್ಬೋದು. ಸೊ ಯೂಸ್ಫುಲ್ ಆಗ್ತೈತಿ.
ಈ ಕಂಟೆಂಟ್ ನಿಮ್ಗೆ ಇಷ್ಟ ಆಗೈತಿ, ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೋತೇನೆ. ಸೊ ಪ್ಲೀಸ್ ನಾನು ಹಾಕುವಂಥ ವಿಡಿಯೋಗಳನ್ನ ಯಾರೂ ಕೂಡ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ನಾನು ರೆಗ್ಯುಲರ್ ಆಗಿ ಕಂಟಿನ್ಯೂಸ್ ಆಗಿ ಹಾಕ್ತೇ ಇದ್ರೂ ಕೂಡ ಒಂದು ವಾರದಲ್ಲಿ ಎರಡು ಮೂರು ವಿಡಿಯೋ ಹಾಕ್ತಾ ಇರ್ತೀನಿ. ಸೊ ತಪ್ಪದೇನ ವಿಡಿಯೋ ನೋಡಿರಿ, ನೋಡಿಬಿಟ್ಟು ಆದಷ್ಟು ನಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಮತ್ತು ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ಹೇಳಿ ಕಮೆಂಟ್ ಕೂಡ ಮಾಡ್ಬೋದು. ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿದರೆ ಅದೇ ರೀತಿಯಾಗಿ ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಹೊಸ ಬೇರೆ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.